ಈ ವಿಡಿಯೋದಲ್ಲಿ ನಾನು ಏನನ್ನ ಡಿಸ್ಕಸ್ ಮಾಡ್ಲಿಕ್ಕೆ ಹೊರಟಿದ್ದೀನಿ ಅಂತ ನಿಮಗೆಲ್ಲ ತಮ್ನೇಲ್ ಅಥವಾ ವಿಡಿಯೋನ ಟೈಟಲ್ನ ನೋಡಿದಾಗಲೇ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, please subscribe the channel and press the bell icon. Already subscribe ಆಗಿದ್ದೀರಾ ಅಂತಂದರೆ like the video and support me for more videos. ಬನ್ನಿ, without wasting much time, let's start the video. ಇತ್ತೀಚಿನ ದಿನದಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗ್ತಾ ಇರೋದರ ಜೊತೆಗೆ ವಿದ್ಯುತ್ ಶಕ್ತಿಯ ಅಭಾವದಿಂದ ರೈತ ಕಂಗೆಟ್ಟೋಗ್ತಾ ಇದ್ದಾನೆ. ಇಂತಹ ಸಂದರ್ಭದಲ್ಲಿ ತರಕಾರಿ ಬೆಳೆಗಳನ್ನು ಮುಂದುವರಿಸಬೇಕೋ ಅಥವಾ ಮುಂದುವರಿಸಬಾರದೋ, ಮುಂದುವರಿಸುವುದಾದರೆ ಯಾವೆಲ್ಲ ಸೂಕ್ತ ವಿಧಾನಗಳನ್ನು ಅನುಸರಿಸಿ ಬೆಳೆಗಳನ್ನು ಹೆಚ್ಚಾಗಿ ಬೆಳೆಯಬಹುದು ಅಂತ ಯೋಚನೆ ಮಾಡ್ತಿರೋರಿಗೆಲ್ಲ ಒಂದು ಸುಲಭ ಮತ್ತು ಕಡಿಮೆ ಖರ್ಚಿನಲ್ಲಿ ಆಗಬಹುದಾದಂತಹ ಒಂದು ನೀರಾವರಿ ಪದ್ಧತಿಯನ್ನು ನಿಮಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನವಷ್ಟೇ. ನಮಗೆಲ್ಲ ಗೊತ್ತೇ ಇದೆ, there are different types of irrigation methods can be used. So use ಮಾಡ್ತಾ ಇದ್ದೇವೆ. ಸುಮಾರು ವರ್ಷಗಳಿಂದ ನಾವು ಡಿಫರೆಂಟ್ ಇರಿಗೇಷನ್ ಮೆಥಡ್ಸ್ಗಳನ್ನು ಯೂಸ್ ಮಾಡ್ತಾ ಬಂದಿರೋದು ಗಮನದಲ್ಲಿದೆ. ಬಹಳ ಮುಖ್ಯವಾಗಿ ಫಸ್ಟ್ ಒನ್ನು ಡ್ರಿಪ್ ಇರಿಗೇಷನ್ ಮೆಥಡ್ ಇದೆ, ಹನಿ ನೀರಾವರಿ ಪದ್ಧತಿ ಅಂತ ಕೇಳಿದ್ದೇವೆ. ಎರಡನೇದು ಸ್ಪ್ರಿಂಕ್ಲರ್ ಇರಿಗೇಷನ್, ಸ್ಪ್ರಿಂಕ್ಲರ್ಗಳನ್ನು ಯೂಸ್ ಮಾಡಿ ನೀರಾವರಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ. ಮೂರನೆಯದು ಆಯಿ ನೀರಾವರಿ ಪದ್ಧತಿ, ಕೆರೆಗಳು, ಕಟ್ಟೆಗಳು, ಕಾಲುವೆಗಳ ಮೂಲಕ ನೀರನ್ನು ಹಾಯಿಸ್ತಕ್ಕಂತಹ ಪದ್ಧತಿ, ಬೆಳೆಗಳಿಗೆ ಹಾಯಿಸ್ತಕ್ಕಂಥ ಪದ್ಧತಿ, ಅದು ಕೂಡ ಫ್ಲಡ್ ಅಥವಾ ಸರ್ಫೇಸ್ ಇರಿಗೇಷನ್ ಅಂತ ಕರಿತೀವಿ. ಲಾಸ್ಟ್ ಒನ್ ನಿಮಗೆ ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ಲಿಕ್ಕೆ ಕೊಡ್ತಿರ್ತಕ್ಕಂತಹ ವಿಧಾನ ಇದೆ, Rain tape irrigation. ಇದನ್ನ ಕೃತಕ ಮಳೆ ನೀರಾವರಿ ಪದ್ಧತಿ ಅಂತ ಕರಿತೀವಿ. Rain tape irrigation, ಒಂದು ಟೇಪನ್ನು ಯೂಸ್ ಮಾಡ್ತೇವೆ. It works like a sprinkler, sprinkler ಥರನೇ ಯೂಸ್ ಮಾಡ್ತಕ್ಕಂತಹ ಒಂದು ಪದ್ಧತಿ. ಡ್ಯೂ ಟು ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ವಿವಿಧ ರೀತಿ ನೀರಾವರಿ ತಂತ್ರಜ್ಞಾನಗಳನ್ನು ಬಳಸ್ತಾ ಬಂದಿದ್ದೇವೆ. ಅಂತಹ ವಿಧಾನದಲ್ಲಿ ಇವತ್ತಿನ ಈ Rain tape irrigation ತುಂಬ ಅಡ್ವಾನ್ಸ್ಡ್ ಆಗಿರ್ತಕ್ಕಂಥದ್ದು. ಈ ವಿಡಿಯೋದಲ್ಲಿ ಏನು ನಾನು ಡಿಸ್ಕಸ್ ಮಾಡ್ತಾ ಇದ್ದೇನೆ, ಈ ಪದ್ಧತಿಯನ್ನು ನಾವು ಸುಮಾರು 2-3 ವರ್ಷಗಳಿಂದ ವಿವಿಧ ಬೆಳೆಗಳಿಗೆ ಆಲ್ರೆಡಿ ವಿಧಾನವನ್ನು ಅಳವಡಿಸಿದ್ದೇವೆ, ಯೂಸ್ ಮಾಡ್ತಾ ಬಂದಿದ್ದೇವೆ. ಇದರ ಅನುಕೂಲವನ್ನು ನಾವು ಪಡ್ಕೊಂಡಿದ್ದೇವೆ. ಅದರ ಅನುಭವದ ಆಧಾರದ ಮೇಲೆ ಇದನ್ನು ಪರಿಚಯಿಸುವ ಒಂದು ಸಣ್ಣ ಪ್ರಯತ್ನವಷ್ಟೇ. As I told you earlier, compared to other methods of irrigation, this is more useful and less expensive. ಖರ್ಚಿನಲ್ಲಿ ತುಂಬ ಕಡಿಮೆ ಖರ್ಚಿನಲ್ಲಿ ಆಗ್ತಕ್ಕಂತಹ ಒಂದು ವಿಧಾನ. And anyone can use this method. ಯಾರು ಬೇಕಾದರೂ ಈ ವಿಧಾನವನ್ನು ಯೂಸ್ ಮಾಡ್ಬೋದು. ಈ ವಿಧಾನವನ್ನು ನಾವು ಬಹಳ ಪ್ರಮುಖವಾಗಿ ಟೊಮ್ಯಾಟೊ, ಹಾಗಲಕಾಯಿ, ಹೀರೆಕಾಯಿ, ಕೋಸು, ಕ್ಯಾರೆಟ್, ಬೀಟ್ರೂಟ್, ಆಲೂಗೆಡ್ಡೆ ಮುಂತಾದ ಈ ಎಲೆಗಳು ಅಥವಾ ಬಳ್ಳಿಗಳ ಬೆಳೆಗಳು ಅಂತ ಏನು ಕರಿತೀವಿ, ಇಂಥವಕ್ಕೆ ಬಹಳ ಸೂಕ್ತವಾದಂತಹ ಒಂದು ವಿಧಾನ ಅಥವಾ ಪದ್ಧತಿ. ಯಾಕಂದರೆ ಈ ವಿಧಾನದಲ್ಲಿ ಕೃತಕ ಮಳೆಯಾಗಿ ನಾವು ಸೃಷ್ಟಿ ಮಾಡೋದ್ರಿಂದ, ಅದನ್ನು ಕೃತಕ ಮಳೆಯ ರೀತಿ ನಾವು ಯೂಸ್ ಮಾಡೋದ್ರಿಂದ ಹೆಚ್ಚು ಹೀಲ್ಡನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ನಾವು ಅಂದ್ಕೊಂಡ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದು ಈ ವಿಧಾನದಿಂದ ಒಂದು ಅಡ್ವಾಂಟೇಜ್ ಆಗಿದೆ. ಹಾಗಾದರೆ ಈ ವಿಧಾನವನ್ನು ಅಳವಡಿಸಬೇಕಾದ್ರೆ ಬಹಳ ಮುಖ್ಯವಾಗಿ ಯಾವೆಲ್ಲ ಥಿಂಗ್ಸ್ಗಳು ಬೇಕಾಗತ್ತೆ ಅಂತ ನೋಡೋಣ.
ಭಾಳ ಪ್ರಮುಖವಾಗಿ ನೀವು ಯಾವುದೇ ಮೆಥಡನ್ನು ಯೂಸ್ ಮಾಡಬೇಕು ಅಂತಂದ್ರೂ first we have to consider water source. ನೀರಿನ ಮೂಲ ಹೇಗಿದೆ ಅಂತ ನೋಡ್ಬೋದು. ಯಾಕೆ ನಾನು why I am always telling this word compare to other, compare to other method ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆಲ್ಲಾದರೂ ನೀರಿನ ಎಫಿಷಿಯನ್ಸಿ ಅಥವಾ ಸೋರ್ಸ್ ಆಫ್ ವಾಟರ್ ಕಡಿಮೆ ಇದೆ ಅಂತನ್ನೋ ಸಂದರ್ಭದಲ್ಲೂ ಕೂಡ ಕೆಲವರಿಗೆ ಬೋರ್ವೆಲ್ಲಲ್ಲಿ 1 ಇಂಚ್ ಅಥವಾ 1.5 inch, 2 inch waters availability ಇರುತ್ತೆ. ಅಂಥ ಸಿಚುವೇಶನಲ್ಲೂ ಕೂಡ we can use this type of method. ಮೊದಲನೆಯದು ನಾವು ಕನ್ಸಿಡರ್ ಮಾಡಬೇಕಾಗಿರೋದು ವಾಟರ್ ಸೋರ್ಸನ್ನು ನೋಡ್ಕೊಳ್ಳಿ, ಯಾವ ರೀತಿ ಸೋರ್ಸ್ ಇದೆ ಅಂತ. ಎರಡನೇದು PVC pipes are compulsory use ಮಾಡಬೇಕು. PVC ಪೈಪ್ಸ್ಗಳು 1.5 ಇಂಚ್ ಆಗಿದ್ದರೆ, 1.5 ಇಂಚ್ ಪೈಪ್ ಆದರೆ it is suitable. Next rain tape ಅಂತಲೇ ಮಾರ್ಕೆಟಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಅಥವಾ ಡಿಫ್ರೆಂಟ್ ಲೆಂತಲ್ಲಿ ಅವೈಲಬಿಲಿಟಿ ಇದೆ. ಲೈಕ್ 400 ಮೀಟರ್ ಅವೈಲಬಲ್ ಇದೆ, 500 ಮೀಟರ್ ಅವೈಲಬಿಲಿಟಿ ಇದೆ, ಅಪ್ ಟು 1000 ಮೀಟರ್ಸ್ ಕೂಡ ಅವೈಲಬಿಲಿಟಿ ಇದೆ. ನಿಮ್ಮ ಕೆಪಾಸಿಟಿ ಅನುಗುಣವಾಗಿ you can select rain tape. ಅದೊಂದು ನಿಮಗೆ ಟೇಪಿನ ಒಂದು ರೋಲೇ ಬರ್ತಕ್ಕಂಥದ್ದು, ಅಥವಾ ಡಿಫ್ರೆಂಟ್ ಬ್ರಾಂಡು, ಡಿಫ್ರೆಂಟ್ ಕಂಪನೀಸು ಎಲ್ಲದೂ ಕೂಡ ಅವೈಲಬಿಲಿಟಿ ಇದೆ. ಅದು very very important. Next connectors ಅಂತ ಹೇಳ್ತೀವಿ ಅಥವಾ ಕಪ್ಲರ್ಸ್ ಅಂದರೆ ತಪ್ಪಾಗಲ್ಲ. ಕನೆಕ್ಟ್ ಮಾಡಲಿಕ್ಕೆ ಆ ಪೈಪ್, ಪ್ಲಾಸ್ಟಿಕ್ ಪೈಪ್ನಿಂದ ಇನ್ನೊಂದು ನಾವು ರೈನ್ ಟೇಪ್ಗೆ ಕನೆಕ್ಟ್ ಮಾಡಲಿಕ್ಕೆ ಕಪ್ಲರ್ಸ್ ಅಥವಾ connectors are very very important. Next washers ಬೇಕು. ವಾಷರ್ಸ್ ಯಾಕೆ ಬೇಕು ಅಂದರೆ ಆ ಲೀಕೇಜಿನ ಪ್ರಮಾಣವನ್ನು ಕಡಿಮೆ ಮಾಡಬೇಕು ಅನ್ನೋದಕ್ಕೋಸ್ಕರ washers are very very important. ವಾಷರ್ಸ್ನ use ಮಾಡಬೇಕು. ನೆಕ್ಸ್ಟು ಬಿಟ್ಟರ್ ಅಂತ ನಮ್ಮ ರೂರಲ್ ಲ್ಯಾಂಗ್ವೇಜಲ್ಲಿ ಕರಿತೀವಿ ಅಥವಾ ಅದನ್ನು ಡ್ರಿಲ್ ಬಿಟ್ ಅಂತ ಕರಿತೀವಿ. ಪೈಪನ್ನು ನಾನೇನು PVC pipe ಅಂತ ಹೇಳಿದೆ, ಆ ಪೈಪನ್ನು ಬಿಟ್ ಮಾಡಿ ಹೋಲ್ ಮಾಡಿಬಿಟ್ಟು ಅದಕ್ಕೆ ನಾವು ಕನೆಕ್ಟ್ರನ್ನು ಕನೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಅದಕ್ಕೆ ಟೇಪನ್ನು ಕನೆಕ್ಟ್ ಮಾಡ್ತಕ್ಕಂಥದ್ದು. ಅದಕ್ಕೆ ಡ್ರಿಲ್ ಬಿಟ್ ಅಥವಾ bitter is very very important. And at the same time end ಕ್ಯಾಪ್ಸ್ಗಳು ಬೇಕು. ಎಂಡ್ ಕ್ಯಾಪ್ ಅಂದರೆ ಲಾಸ್ಟ್ಗೆ ನಮ್ಮ ಟೇಪ್ ಎಲ್ಲಿಗೆ ನಮ್ಮ ಲೆಂತ್ ಬೇಕಾಗುತ್ತೋ ಅಲ್ಲಿಗೆ ಎಂಡಾಗಿ ಒಂದು ಕ್ಯಾಪನ್ನು ಹಾಕಬೇಕಾಗತ್ತೆ. ವಿಡಿಯೋದಲ್ಲಿ ನೀವು ಫೋಟೋ ಅಥವಾ ವಿಡಿಯೋದಲ್ಲಿ ನೋಡ್ಬೋದು. ಈ ಎಂಡ್ ಕ್ಯಾಪ್ಗಳು ವೆರಿ ವೆರಿ ಇಂಪಾರ್ಟೆಂಟ್. ಇಷ್ಟು ಥಿಂಗ್ಸು ಜೊತೆಗೆ ಇನ್ನೊಂದು ಕನ್ಸಿಡರ್ ಮಾಡಬೇಕಾಗತ್ತೆ ನಾವು, ಬಾಲ್ ವಾಲ್ಸ್ ಅಂತ ಹೇಳ್ತೀವಿ. ಅಂದರೆ ಆನ್ ಅಂಡ್ ಆಫ್ ಅನ್ನು ಮಾಡಬೇಕಾಗ್ತಕ್ಕಂಥದ್ದು. ಈಗ ಕೆಲವು ಸಿಚುವೇಶನಲ್ಲಿ ಈ ಒಂದು ಪರ್ಟಿಕ್ಯುಲರ್ ಲೈನ್ಗೆ ಬೇಡ ಅಂತಂದಾಗ ನೆಕ್ಸ್ಟ್ ಲೈನ್ಗೆ ವಾಟರ್ನ ಅವೈಲಬಿಲಿಟಿಯನ್ನು ಸಪ್ಲೈ ಮಾಡಬೇಕು ಅಂತಂದಾಗ ಆಬ್ವಿಯಸ್ಲಿ ನಾವು ಒಂದು ವಾಲನ್ನು ಆಫ್ ಮಾಡಬೇಕು ಅಂದರೆ ball valves are very very important ಅಥವಾ ಕಂಟ್ರೋಲರ್ ಅಂತಲೂ ಕೂಡ ಕರಿಬೋದು. ಸೊ ಇಷ್ಟು ಥಿಂಗ್ಸ್ಗಳಿದ್ರೆ ಈ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಈ ವಿಧಾನ ನಿಮಗೆ ಬಹಳ ಸುಲಭವಾಗ್ತಕ್ಕಂಥದ್ದು. ಇಷ್ಟೇ ಥಿಂಗ್ಸ್ಗಳು ಬೇಕಾಗುವಂಥದ್ದು. ಆ್ಯಂಡ್ ಮೋರ್ ಓವರ್ ನೀವು ಬಹಳ ಮುಖ್ಯವಾಗಿ ಕನ್ಸಿಡರ್ ಮಾಡಬೇಕಾಗಿರೋದು ಏನು ಅಂದರೆ no professionals is required to install this method.
ಯಾವುದೇ ಪ್ರೊಫೆಷನಲ್ಸ್ ಬೇಕು ಅಥವಾ ಯಾವುದೋ ಒಂದು ಕಂಪನಿ ಕಡೆಯಿಂದ ಬಂದು ಅವರು ನಿಮಗೆ ಕನೆಕ್ಟ್ ಮಾಡಿಕೊಟ್ಟು ಹೋಗಬೇಕು, ಹೇಳ್ಕೊಡ್ಬೇಕು ಅಥವಾ ಟೆಕ್ನಿಷಿಯನ್ಸ್ ಬೇಕಾ? ನೋ, ನೀವೇ ಸಿಂಪಲ್ ಥಿಂಗ್ಸ್ ಆಗಿ ನೀವೇ ಟ್ರಯಲ್ ಆ್ಯಂಡ್ ಎರರ್ನ ಮಾಡಿಬಿಟ್ಟು ಕನೆಕ್ಟ್ ಮಾಡ್ತಕ್ಕಂಥ ಒಂದು ಈಸಿಯೆಸ್ಟ್ ಮೆಥಡ್ ಇದು. And it reduce the consumption of energy and electricity. ಇದೇನು ಮಾಡುತ್ತೆ? ಎನರ್ಜಿಯನ್ನು ಕನ್ಸಂಪ್ಷನ್ ಕಡಿಮೆ ಮಾಡುತ್ತೆ ಆ್ಯಂಡ್ ಎನರ್ಜಿ ಆ್ಯಂಡ್ ಎಲೆಕ್ಟ್ರಿಸಿಟಿಯನ್ನು ಕಡಿಮೆ ಮಾಡ್ತದೆ. ಸೊ ಸೂಟೇಬಲ್ ಫಾರ್ 40 mm ಅಲ್ಲಿ ಸಿಗ್ತಕ್ಕಂಥ ಒಂದು ರೋಲನ್ನು ನೀವು ಯೂಸ್ ಮಾಡಿದ್ರೆ that is very suitable for everyone. So ಫೀಚರ್ಸ್ನ ನೋಡ್ತಾ ಹೋಗೋಣ. ಸರ್, ಹಾಗಾದರೆ ಇದನ್ನು ಯೂಸ್ ಮಾಡೋದ್ರಿಂದ ಏನೆಲ್ಲ ಫೀಚರ್ಸ್ ಇದೆ ಅಂತಂದರೆ, it is easy to assemble and reallocate. ಈ ಮೆಥಡನ್ನು ನಾವು ಫಾರ್ ಎಕ್ಸಾಂಪಲ್ ಫಸ್ಟ್ ಟೈಮ್ ನಾವು ಅಪ್ಲೈ ಮಾಡಿದ್ದೀವಿ, ನಾವು ಯೂಸ್ ಮಾಡ್ತಾ ಇದ್ದೇವೆ. ಯೂಸ್ ಮಾಡಿ ಸೆಕೆಂಡ್ ಟೈಮು ನಾವು ಮಣ್ಣೇರಿಸಬೇಕಾಗ್ತದೆ, ಕಳೆ ಕೀಳಿಸ್ಬೇಕಾಗ್ತದೆ, ಬೇರೆ ಎಲ್ಲ ಕೆಲಸಗಳನ್ನು ವಿವಿಧ ಬೆಳೆಗಳಿಗೆ ಮಾಡೋಂಥ ಸಿಚುವೇಶನ್ನಲ್ಲಿ ಅದನ್ನು ನಾವು ರೀಅಸೆಂಬಲ್ ಮಾಡ್ಬೋದು, ರೀಅಲೋಕೇಟ್ ಮಾಡ್ಬೋದು. ಬೇಕಾದಾಗ ಒಂದು ಕಡೆ ತೆಗೆದಿಟ್ಕೊಳ್ಬೋದು ಮತ್ತು ಇನ್ನೊಂದು ಜಾಗಕ್ಕೆ ಅದನ್ನು ಟ್ರಾನ್ಸ್ಫರ್ ಮಾಡಿಬಿಟ್ಟು ಇನ್ನೊಂದು ಕಡೆಯಲ್ಲೂ ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ this method ನಾವು ಏನು ಯೂಸ್ ಮಾಡಿದ್ದೀವಿ ಥಿಂಗ್ಸ್ಗಳು, these are very durable, ಬಾಳಿಕೆ ಬರ್ತಕ್ಕಂತಹ ಥಿಂಗ್ಸ್ಗಳೇವು. ಸುಮಾರು 3-4 ಬೆಳೆಗಳಿಗೆ ನಾವು ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೇವೆ. ಬೆಳೆ ಆದ ತಕ್ಷಣ ಅದನ್ನು ಕ್ಲೀನಾಗಿ ಒಂದು ಕಡೆ ಸಿಸ್ಟಮ್ಯಾಟಿಕ್ಕಾಗಿ ಇಟ್ಕೊಂಡಿದ್ದೀವಿ ಅಂತಂದರೆ ಅದು ಡ್ಯೂರಬಲ್ ಆಗಿರುತ್ತೆ and flexible product for the farmers. ತುಂಬ ಫ್ಲೆಕ್ಸಿಬಲ್ ಆಗಿ ಈ ಮೆಥಡನ್ನು ನಾವು ಯೂಸ್ ಮಾಡ್ಬೋದು. ಕಂಪೇರ್ ಟು ಅದರ್ ಈ ಮೆಥಡು ಕಡಿಮೆ ನೀರು ಅವೈಲಬಿಲಿಟಿ ಇರೋ ಜಾಗದಲ್ಲೇ ಯೂಸ್ ಮಾಡ್ಬೋದು. ನಾನು ಹೇಳಿದ್ದೇನೆ ಆಲ್ರೆಡಿ. ಕೆಲವು ಬೆಳೆಗಳು ಮಳೆಗೆ ಭಾಳ ಸೀಮಿತವಾಗಿರುತ್ತವೆ. ಮಳೆ ಸಂದರ್ಭದಲ್ಲಿ ಅಥವಾ ಮಳೆಯ ವಾತಾವರಣ ಇದ್ದಾಗ ತುಂಬ ಫಸಲನ್ನು ಕೊಡ್ತಕ್ಕಂಥ ಸಿಚುವೇಶನ್ ಇದೆ. ಇದು ಕೃತಕ ಮಳೆಯನ್ನು ಸೃಷ್ಟಿ ಮಾಡೋದ್ರಿಂದ. ಸೊ ನಿಮಗೆಲ್ಲ ಈಗ ಅನಿಸಿದೆ, ಸರ್ ಸ್ಪ್ರಿಂಕ್ಲರ್ಗೂ ಇದಕ್ಕೂ ಡಿಫ್ರೆನ್ಸ್ ಏನು? ಸ್ಪ್ರಿಂಕ್ಲರು ಕೂಡ ಒಂದು ಮಳೆ ರೀತಿಯಲ್ಲೇ ವರ್ಕ್ ಮಾಡ್ತದೆ, ಅದಕ್ಕೆ ಇದಕ್ಕೂ ಡಿಫ್ರೆನ್ಸ್ ಏನು ಅಂದಾಗ ವೆರಿ ಲಿಟಲ್ ಡಿಫ್ರೆನ್ಸ್ ಏನು ಅಂದರೆ, ನಾವು ಸ್ಪ್ರಿಂಕ್ಲರ್ ಮೆಥಡನ್ನು ಯೂಸ್ ಮಾಡಬೇಕು ಅಂತಂದರೆ ವಾಟರ್ನ ಅವೈಲಬಿಲಿಟಿ, ಸೋರ್ಸ್ ಆಫ್ ವಾಟರು ತುಂಬ ಬೇಕಾಗ್ತದೆ. ನೀರು ಯಾರಿಗೆ 4 ಇಂಚು 5 ಇಂಚಸ್ ಬಂದಿದೆ ಅಂಥವ್ರು ಅದನ್ನು ಯೂಸ್ ಮಾಡಬೇಕಾಗ್ತದೆ. ಆ್ಯಂಡ್ ಕೆಲವು ಬೆಳೆಗಳಿಗೆ ತುಂಬ ಹಾರ್ಶ್ ಆಗಿ ಅಥವಾ ಫೋರ್ಸ್ಫುಲ್ ಆಗಿ ವಾಟರ್ ಸಪ್ಲೈ ಆಗ್ತಕ್ಕಂಥದ್ದು. ಸ್ಪ್ರಿಂಕ್ಲರ್ನ ನೀವು ಅಬ್ಸರ್ವ್ ಮಾಡಿರ್ಬೋದು, ತುಂಬ ಸ್ಪೀಡಾಗಿ ಅದು ವರ್ಕ್ ಮಾಡುತ್ತೆ. ಸೊ ಅದು ಗ್ರೋ ಆಗ್ತಾ ಇರಬೇಕಾದ್ರೆ ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಬೆಳೆ, ಈಗ ಎಕ್ಸಾಂಪಲ್ ಟೊಮ್ಯಾಟೊನ ತೊಗೊಂಡ್ರೆ ಒಂದು ಪರ್ಟಿಕ್ಯುಲರ್ ಲೆವೆಲ್ ಒಳಗೆ ಓಕೆ, ನಂತರ ಅದು ಹೂವು, ಈಚು, ಕಾಯಿಗಳಾದಾಗ ಆ ಸಿಚುವೇಶನ್ನಲ್ಲಿ ನಾವು ಸ್ಪ್ರಿಂಕ್ಲರನ್ನು ಯೂಸ್ ಮಾಡಲಿಕ್ಕೆ ಆಗಲ್ಲ. ಯಾಕಂದರೆ ಸ್ಪ್ರಿಂಕ್ಲರ್ ನೀರು ತುಂಬ ಫೋರ್ಸ್ ಆಗಿ ಬೀಳೋದ್ರಿಂದ ಹೂವು ಉದುರೋ ಸಂದರ್ಭ ಇರುತ್ತೆ, ಹೂವು ಚಾನ್ಸ್ ಇರುತ್ತೆ, ಹಣ್ಣುಗಳು ಉದುರೋ ಚಾನ್ಸ್ ಇರುತ್ತೆ, ಕಾಯಿಗಳಿಗೆ ಹೊಡೆತ ಬೀಳೋ ಚಾನ್ಸ್ ಇರುತ್ತೆ. ಸೊ ಹಿಂಗಾಗಿ ಅಂಥ ಸಿಚುವೇಶನ್ಗಳಲ್ಲಿ ಈ Rain tape irrigation ತುಂಬ ಸ್ಮೂತಾಗಿ, ಸಾಯಿಲ್ ಎರೋಷನ್ ಆಗೋದಿಲ್ಲ, ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ಸ್ಗಳು ಇಲ್ಲಿರೋದಿಲ್ಲ. ನಾವು ಫಿಲ್ಟ್ರನ್ನ ಯೂಸ್ ಮಾಡಿಬಿಟ್ರೆ ಇನ್ನೂ ಕೂಡ ಸೂಟೇಬಲ್. ಆಗ ಮಣ್ಣಿನ ಗಡಸತ್ವ ಬರ್ತದೆ ಫಿಲ್ಟ್ರನ್ನ ಯೂಸ್ ಮಾಡಿದಾಗ. ನಾವು ಸ್ಪ್ರಿಂಕ್ಲರ್ನ ಯೂಸ್ ಮಾಡಿದಾಗ ಮಣ್ಣಿನಲ್ಲಿ ಗಡಸತ್ವ ಹೆಚ್ಚಾಗಿ ಕೆಲವೊಂದು ಬೆಳೆಗಳು ಫಸಲನ್ನು ಅಷ್ಟಕ್ಕೆ ಸೀಮಿತಗೊಳಿಸ್ಕೊಳ್ತವೆ. ಬಟ್ ಇದು ಮಣ್ಣನ್ನು ಹದವಾಗಿಡೋದ್ರಿಂದ ನಾವು ಹೆಚ್ಚು ಫಲವತ್ತತೆಯನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು.
ಇದೊಂದು ಭಾಳ ಸುಲಭವಾಗಿ ಬಹುಶಃ ಒಂದು 15ರಿಂದ 20 ಸಾವಿರದ ಒಳಗೆ ಒಂದು ಎಕರೆಯನ್ನು ಮೇಂಟೈನ್ ಮಾಡಬಹುದಾದಂತಹ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಾಲ್ಕೈದು ಬೆಳೆಗಳಿಗೆ ನಾವು ಬಳಸಬಹುದಂಥ ಒಂದು ವಿಧಾನ. ಫಾರ್ಮರ್ ಆಗಿ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಯಾರೆಲ್ಲ ಬಳಸಬೇಕು ಅಂತ ಇದ್ದೀರಾ, ದಯವಿಟ್ಟು ಇಂಥ ವಿಧಾನವನ್ನು ಒಮ್ಮೆ ಆದರೂ ನೀವು ಬಳಸಿ ಇದರ ಪ್ರಯೋಜನ ಅಥವಾ ಅನುಕೂಲವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. Thank you so much.